ನಮ್ಮ ಕಾಂಗ್ರೆಸ್ನ ನಾವು ಕೇಳ್ಕೊತೀವಿ, ನಮ್ಮ ಪ್ರದೀಪ್ ಈಶ್ವರ್ಗೆ ಈ ಸಲ ಸಚಿವ ಸಂಪುಟದಲ್ಲಿ ಮಿನಿಸ್ಟ್ರಾಗಿ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ.
ಇಡೀ ಜನಾಂಗ ನಿಮ್ಮ ಜೊತೆಯಲ್ಲಿ ನಾವಿರ್ತೇವೆ, ನಮ್ಮ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಡಿ ಮುಂದೆ ಒಂದು ಸಂಪುಟ ವಿಸ್ತರಣೆಯಲ್ಲಿ.
ಇವಾಗ ನಾಮಿನಿಗಳು ಪ್ರತಿಯೊಂದು ಜಾತಿ ಜನಾಂಗದವ್ರಿಗೂ ಕೂಡ ನಾಮಿನಿಗಳಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿನೂ ಇಪ್ಪತ್ತು ದಿನದಲ್ಲಿ ಬಂದು ಗೆದ್ದು ಚಾಣಕ್ಯ ತೋರಿಸ್ದ.
ಯಾರು ಕೂಡ ಗೆದ್ದಿರ್ತಕ್ಕಂಥ ಯಾವ ರಾಜಕಾರಣಿ ಕೂಡ ಕಾಲೋನಿಗಳಿಗೆ ಹೆಜ್ಜೆ ಇಡ್ತಾ ಇರಲಿಲ್ಲ. ಯಾಕೆ ಇಡ್ತಾ ಇರಲಿಲ್ಲ ಅಂದರೆ ಅವ್ರೊಂಥರ ಸ್ಲಮ್ಮು ಸ್ಲಮ್ಮು ಜನ, ಅವ್ರಿಗೆ ನಾಗರಿಕತೆ ಗೊತ್ತಿರಲ್ಲ. ಆ ನಾಗರಿಕತೆ ಗೊತ್ತಿಲ್ಲದೆ ಇರೋ ಕಡೆ ನಾವು ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶನ ಅಥವಾ ಬೇರೆ ಏನೋ ಇಡ್ತಾ ಇಲ್ಲ. ಆದರೆ ಇವರು ಅಂಬೇಡ್ಕರ್ ಒಂದು ಸಿದ್ಧಾಂತವನ್ನು ಪಾಲನೆ ಮಾಡಿಕೊಂಡು ಇವತ್ತು ಪ್ರತಿ ಹಳ್ಳಿಗೂ ಹೋದ ತಕ್ಷಣ ಎಲ್ಲಿ ಕಡು ಬಡವರು ಇರ್ತಾರೆ, ಎಲ್ಲಿ ಸ್ಲಮ್ಗಳಿರ್ತದೆ, ಎಲ್ಲಿ ಅನಾಹುತ ಇರ್ತದೆ, ಅಲ್ಲಿಗೆ ಫಸ್ಟ್ ವಿಸಿಟ್ ಕೊಟ್ಟು ಅವ್ರ ಹತ್ರಲ್ಲಿ ಕೂತು ಮಾತುಕತೆಯಲ್ಲಿ ಸಮಾಲೋಚನೆ ಮಾಡ್ತಾರೆ.
ಇಲ್ಲಿ ಒ ಬಿ ಸಿ ಜನಾಂಗ ತುಂಬ ಇದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ, ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟಂಗಿರುತ್ತೆ ರಾಜ್ಯದಲ್ಲಿ.
ಅವರ ಅನೇಕ ಒಂದು ಕಾರ್ಯಕ್ರಮಗಳನ್ನು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇಲ್ಲದೆ ಇರತಕ್ಕಂಥ ಮಾದರಿಯಾಗಿ ಇವತ್ತು ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಕೆ ವಿ ಅನಸೂಯಮ್ಮ, ಮಾಜಿ ಶಾಸಕರು, ಚಿಕ್ಕಬಳ್ಳಾಪುರ, ಪರಿಶಿಷ್ಟ ಜಾತಿ, ಮಾದಿಗ ಜನಾಂಗದವರು. ಸರಿ, ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ, ಅದರಲ್ಲಿ ನಮ್ಮ ಪ್ರೀತಿಯ ಮುಖ್ಯಮಂತ್ರಿ ಅವರಿದ್ದಾರೆ, ಡಿ ಕೆ ಶಿವಕುಮಾರ್ ಸಿದ್ದಾರೆ ಸಾರಿದ್ದಾರೆ, ಸಚಿವರೆಲ್ಲ ಇದ್ದಾರೆ, ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿನೇ ಇದೆ. ಮತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಗೌರವಾನ್ವಿತ ಪ್ರದೀಪ್ ಈಶ್ವರ್ ಶಾಸಕರಾಗಿ ಇದ್ದಾರೆ. ಅವರು ಅವರು ಗುಡಿಸಲಿಂದ ತಗೊಳ್ತಾ ಇದ್ದಾರೆ. ಗುಡಿಸಲಲ್ಲಿರೋರ್ಗೆ, ಬಡವರಿಗೆ, ಈ ಆಕ್ಸಿಡೆಂಟ್ ಆಗಿರೋ ಮಕ್ಕಳಿಗೆ ಪ್ರತಿಯೊಂದರಲ್ಲೂ ಪಾಲನೆ ಮಾಡಿ ರೆಸ್ಪಾನ್ಸ್ ತಗೊಂಡು ವಿದ್ಯಾಭ್ಯಾಸ, ಮುಂದಿನ ಪೀಳಿಗೆಗೆ ವಿದ್ಯಾಭ್ಯಾಸ ಬೇಕು. ಅನೇಕ ಆಂಬುಲೆನ್ಸ್ಗಳನ್ನು ಬಿಟ್ಟು ಆರೋಗ್ಯನ ಪ್ರತಿಯೊಂದನ್ನು ಪ್ರತಿಯೊಂದು ಕೆಲಸಗಳು ಜನರಿಗೆ, ಬಡವ್ರಿಗೆ ಏನು ಬೇಕಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಮ್ಮ ಪ್ರದೀಪ್ ಈಶ್ವರ್ಗೆ ಹಾರ್ಟಿ thanks ಹೇಳ್ತೀವಿ. ಎರಡನೇದಾಗಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಶಾಸಕರಾಗ್ತಾ ಇರ್ತೀವಿ. ಸುಮಾರು ನಲವತ್ತೈದು ವರ್ಷದಿಂದ ಯಾವಾಗ್ಲೂ ಈ ಥರ ಒ ಬಿ ಸಿ ಗೆದ್ದಿರಲಿಲ್ಲ, ಬಂದಿರಲಿಲ್ಲ, ಪ್ರಾಮುಖ್ಯತೆ ಸಿಕ್ಕಿರಲಿಲ್ಲ. ನಮ್ಮ ಎಮಿನೆಂಟ್ ಪ್ರದೀಪ್ ಈಶ್ವರ್ ಅವರು ಇತಿಹಾಸನ ಸೃಷ್ಟಿ ಚೇಂಜ್ ಮಾಡ್ದಂಗೆ ಪ್ರದೀಪ್ ಈಶ್ವರ್ ಅವರು ಗೆದ್ದು ಬಂದಿದ್ದಾರೆ. ಸೋನಿಯಾ ಗಾಂಧಿ ಹತ್ರ, ನಮ್ಮ ಅನೇಕ ಹೈಕಮಾಂಡ್ ಅವ್ರ ಜೊತೆ ಮತ್ತು ಇಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆ, ಡಿ ಕೆ ಶಿವಕುಮಾರ್ ಜೊತೆ, ಎಲ್ಲ ಸಚಿವರ ಜೊತೆ, ಎಲ್ಲರ ಜೊತೆನೂ ತುಂಬ ಹೊಂದಿಕೊಂಡು ಬ್ರಿಲಿಯಂಟಾಗಿ ನಮ್ಮ ಒ ಬಿ ಸಿ ಗ್ರೂಪಲ್ಲಿ ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಗೆದ್ದಿದ್ದಾರೆ. ನಾವು ಮರೆತೇ ಹೋಗಿದ್ವಿ, ಚಿಕ್ಕಬಳ್ಳಾಪುರಕ್ಕೆ ಮಿನಿಸ್ಟ್ರದ್ದು ಸಚಿವರದ್ದು ಬಂದೇ ಇಲ್ಲ ಇದುವರೆಗೂ. ನಮ್ಮ ವಿಶ್ವೇಶ್ವರಯ್ಯ ಇದ್ದಾರೆ, ಒಳ್ಳೆ ಇತಿಹಾಸ ಚಿಕ್ಕಬಳ್ಳಾಪುರಕ್ಕಿದೆ. ಆದ್ದರಿಂದ ಇವಾಗ ಒಂದು ಚಾನ್ಸ್ ನಮ್ಮ ಕಾಂಗ್ರೆಸ್ಸಿಂದ ಬಂದೈತೆ. ನಮ್ಮ ಪ್ರೀ ಪ್ರದೀಪ್ ಈಶ್ವರ್ ಒಳ್ಳೆ ಹುಡುಗ, ಎಲ್ಲರನ್ನೂ ಹೊಂದ್ಕೊಂಡು ಎಲ್ಲರಿಗೂ ಚೆನ್ನಾಗಿದ್ದಾರೆ. ಇಂಥವ್ರಿಗೆ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡೋಕ್ಕೋಸ್ಕರ ನೀವು ಈಗ ಮುಂಬರುವ ಸಚಿವರ ಸಂಪುಟ ವಿಸ್ತರಣೆ ಬರುತ್ತೆ, ಅದರಲ್ಲಿ ದಯವಿಟ್ಟು ನಮ್ಮ ಕಾಂಗ್ರೆಸ್ನ ನಾವು ಕೇಳ್ಕೊತೀವಿ. ನಮ್ಮ ಪ್ರದೀಪ್ ಈಶ್ವರ್ಗೆ ಈ ಸಲ ಸಚಿವ ಸಂಪುಟದಲ್ಲಿ ಮಿನಿಸ್ಟ್ರಾಗಿ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ, ದಯವಿಟ್ಟು ಈ ಸಲ ಚಿಕ್ಕಬಳ್ಳಾಪುರಕ್ಕೆ ಸಚಿವ ಸ್ಥಾನ ಬರಬೇಕು ಅಂತ ನಾವೆಲ್ಲ ಕೇಳ್ತೀವಿ. ತುಂಬ ವರ್ಷಗಳಾಗಿದೆ, ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀವಿ. ಪ್ರದೀಪ್ ಈಶ್ವರ್ ಅವ್ರಿಗೆ ಸಚಿವ ಸ್ಥಾನ ಕೊಡಿ. ನಲವತ್ತೈದು ವರ್ಷದಿಂದ ಇಲ್ಲ. ಇಲ್ಲಿ ಒ ಬಿ ಸಿ ಜನಾಂಗ ತುಂಬ ಇದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ, ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟಂಗಿರುತ್ತೆ ರಾಜ್ಯದಲ್ಲಿ. ಅದಕ್ಕೆ ಒ ಬಿ ಸಿ ಅವ್ರಿಗೆ ನಮ್ಮ ಪ್ರದೀಪ್ ಈಶ್ವರ್ಗೆ ಕೊಡಬೇಕಂತ ನಮ್ಮ ಸಚಿವರನ್ನ, ಮುಖ್ಯಮಂತ್ರಿನ, ಡಿ ಕೆ ಶಿವಕುಮಾರ್ ಸರ್ನ, ಹೈಕಮಾಂಡ್ನ ಎಲ್ಲ ಕೇಳ್ಕೊತೀವಿ. ನಮಸ್ಕಾರ.
ನನ್ನ ಹೆಸರು ನಾರಾಯಣಮ್ಮ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಈಗ ಪ್ಲಾನಿಂಗ್ ಸದಸ್ಯರು, ಆಮೇಲೆ ಎಮ್ ಎಲ್ ಎಗೆ ನಿಂತು ಸೋತ ಅಭ್ಯರ್ಥಿ. ಈಗ ಸಂಪುಟ ಹತ್ತಿರದಲ್ಲೇ ಇವಾಗ ವಿಸ್ತರಣೆ ಆಗುವಂಥ ಸಂಭವ ಉದ್ಭವ ಆಗ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿ ನಾನು ತೊಂಬತ್ನಾಲ್ಕರಲ್ಲಿ ಎಮ್ ಎಲ್ ಎಗೆ ನಿಂತು ಸೋತಾಗ ನನಗೆ ಕಂಡಂಗೆ ಸಿ ವೆಂಕಟರಾಯಪ್ಪ ಅವ್ರಿಗೆ ಒಂದು ಸಲ ಅವರು ಎಮ್ ಎಲ್ ಎ ಆದಾಗ ಅವ್ರ ಪರವಾಗಿ ಮಿನಿಸ್ಟ್ರಿಗಿರಿ ಕೇಳೋಕ್ಕೆ ನಾವು ಇವ್ರಿಗೆ ಇವ್ರ ಹತ್ರಕ್ಕೆ ಹೋಗಿದ್ವಿ. ಯಾರ ಹತ್ರ? ವೀರಪ್ಪ ಮೊಯ್ಲಿ ಅವರು ಸಿ ಎಮ್ ಆಗಿದ್ದಾಗ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಹಿಂದ ವರ್ಗದಲ್ಲಿ ಆಗಿರ್ತಕ್ಕಂಥ ಯಾವ ಎಮ್ ಎಲ್ ಎಗೂ ಕೂಡ ಒಂದು ಸಚಿವ ಸ್ಥಾನ ಇದುವರೆಗೂ ಚಿಕ್ಕಬಳ್ಳಾಪುರಕ್ಕೆ ನೀಡಿಲ್ಲ. ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿ ಬಂದಾಗ ಮಾಜಿ ಸಚಿವರು ದಿವಂಗತ ರೇಣುಕಾ ರಾಜೇಂದ್ರನವ್ರಿಗೆ ಕೊಟ್ಟಿದ್ದರು. ಆ ತದನಂತರ ಬೇರೆ ಯಾರಿಗೂ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಸಚಿವ ಸ್ಥಾನ ಕೊಟ್ಟಿಲ್ಲ. ಈಗ ನಮ್ಮ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಕೂಡ ಒಳ್ಳೆ ಯುವ ಉತ್ಸಾಹಿ. ಇವಾಗ ಅವರ ಅನೇಕ ಒಂದು ಕಾರ್ಯಕ್ರಮಗಳನ್ನು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇಲ್ಲದೇ ಇರತಕ್ಕಂಥ ಮಾದರಿಯಾಗಿ ಇವತ್ತು ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ. ಅದು ಎಂಥ ಕಾರ್ಯಕ್ರಮ ಅಂತಂದರೆ, ಇವತ್ತೊಂದು ಹಿಂದಿನ ಕಾಲದಲ್ಲಿ ಮೊದಲು ಹೇಳ್ತಾ ಇದ್ರು, ಏನು ಅಂತಂದ್ರೆ ಮನೆ ಮನೆಗೂ ಭೇಟಿ ಥರ. ಈಗ ಅದೇ ಒಂದು ಪುನರುಚ್ಚಾರಣೆ ಮಾಡ್ಕೊಂಡು ಇವಾಗ ಪ್ರದೀಪ್ ಈಶ್ವರ್ ಅವರು ಪ್ರತಿ ಮೂವತ್ತೆರಡು ಡಿಪಾರ್ಟ್ಮೆಂಟ್ ಏನಿದೆ ಇಲಾಖೆವಾರು ಎಲ್ಲರನ್ನೂ ಆಯತ್ತಾಯ ಒಂದು ವಿಲೇಜ್ಗೆ ಕರ್ಕೊಂಡೋಗಿ ಅಲ್ಲೇ ಆ ಸ್ಥಳದಲ್ಲೇ ಯಾರಿಗೇನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಮುದುಕೀರು ಕೂಡ ಒಬ್ಬ ಎಮ್ ಎಲ್ ಎ ನೋಡ್ಬೇಕಂತ ಒಂದು ಆಸೆ ಇದ್ದಾಗ ಅವರು ಟೌನ್ಗೆ ಬರೋಕ್ಕಾಗಲ್ಲ, ತಾನು ಹುಡ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಾನೇ ಒಂದು ವೋಟರ್ಸ್ ಕೊಟ್ಟಿರ್ತಕ್ಕಂಥವ್ರ ಕಡೆನೇ ಹುಡ್ಕೊಂಡೋಗಿ ಅಲ್ಲಿ ಆ ಸಾಧ್ಯವಾದಷ್ಟು ಅಲ್ಲಿ ಆಗುವಂಥ ಕೆಲಸಗಳೇನಿದ್ರು ಅಲ್ಲೇ ಪರಿಹರಿಸ್ತಾ ಇದ್ದಾರೆ. ಆಗದೇ ಇರೋದಕ್ಕೆ ಕಾಲಾವಕಾಶವನ್ನು ಅವರು ಕಲ್ಪಿಸ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರಿಗೂ ಇವಾಗ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಗೆ ಒಂದು ಅಚ್ಚುಮೆಚ್ಚಿನ ಒಂದು ಕಾರ್ಯಕ್ರಮ ಇದು. ನಾಳೆ ಚಿ ತಾಲೂ ಇದು ಕರ್ನಾಟಕ ರಾಜ್ಯ ಅಂತ ಕೂಡ ಇದು ಒಂದು ಈ ಒಂದು ಕಾನ್ಸೆಪ್ಟು ಮಾದರಿಯಾಗಿ ಹೊರಹೊಮ್ಮಬಹುದು ನಾಳೆ, ಇವತ್ತಲ್ಲ ನಾಳೆ. ಅಮ್ಮ ಆಂಬುಲೆನ್ಸ್ ಅವ್ರ ತಾಯಿ ಒಂದು ಹೆಸರಿನ ಮೇಲೆ ಅವ್ರ ತಾಯಿ ಏನು ಅಕಾಲ ಮರಣ ಹೊಂದಿದ್ರು ಅದು ಪ್ರತಿ ಯಾರಿಗೆ ಅದು ಬೇಕಾಗಿಲ್ಲ, ಯಾರೂ ಆ ಥರ ಪ್ರಾಣ ಕಳ್ಕೋಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಅವರು ಹತ್ತು ಆಂಬುಲೆನ್ಸು ಅಮ್ಮ ಅವ್ರ ಹೆಸರಲ್ಲಿ ಬಿಟ್ಟರು. ಮತ್ತು ಇತ್ತೀಚೆಗೆ ವೆಂಟಿಲೇಟರ್ ಇರ್ತಕ್ಕಂಥ ಅಪಘಾತ ಆದ ಸನ್ನಿವೇಶದಲ್ಲಿ ಅವರಿಗೆ ಒಂದು ಸೂಕ್ತವಾದ ಚಿಕಿತ್ಸೆ ದೊರೀಬೇಕು ಅಂತೇಳ್ಬಿಟ್ಟು ಒಂದು ಐದು ಹೈಟೆಕ್ ಆಂಬುಲೆನ್ಸ್ಗಳು ಅವರ ಒಂದು ಸ್ವಂತ ಅನುದಾನದಲ್ಲಿ ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಶಾಲಾ ಮಕ್ಕಳಿಗೆ ವರ್ಷಕ್ಕೊಂದ್ಸಲ ಎಲ್ಲ ಕಾ ಶಾಲಾ ಮಕ್ಕಳಿಗೂ ಕೂಡ ಬಟ್ಟೆ ವಿತರಣೆ ಅವರ ಒಂದು ಸ್ವಂತ ಹಣದಲ್ಲೇ ಬಿಟ್ಟಿದ್ದಾರೆ. ಆಮೇಲೆ ಇತ್ತೀಚಿನ ಪ್ರತಿ ಹಳ್ಳಿಗೂ ಕೂಡ ಅವರು ಹೋದಾಗ, ಇಲಾಖಾವರು ಹೋದಾಗ ಪ್ರತಿ ಹಳ್ಳಿಗೂ ಕೂಡ ಮೊದಲು ನಾನು ಒಂದು ನನಗೆ ವೋಟಿಂಗ್ ಪವರ್ ಬಂದಾಗ್ಲಿಂದ ಯಾರೂ ಕೂಡ ಗೆದ್ದಿರ್ತಕ್ಕಂಥ ಯಾವ ರಾಜಕಾರಣಿ ಕೂಡ ಕಾಲೋನಿಗಳಿಗೆ ಹೆಜ್ಜೆ ಇಡ್ತಾ ಇರಲಿಲ್ಲ. ಯಾಕೆ ಇಡ್ತಾ ಇರಲಿಲ್ಲ ಅಂದರೆ ಅವ್ರೊಂಥರ ಸ್ಲಮ್ಮು ಸ್ಲಮ್ಮು ಜನ, ಅವ್ರಿಗೆ ನಾಗರಿಕತೆ ಗೊತ್ತಿರಲ್ಲ, ಆ ನಾಗರಿಕತೆ ಗೊತ್ತಿಲ್ಲದೆ ಇರೋ ಕಡೆ ನಾವು ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶನ ಅಥವಾ ಬೇರೆ ಏನೋ ಇಡ್ತಾ ಇಲ್ಲ. ಆದರೆ ಇವರು ಅಂಬೇಡ್ಕರ್ ಒಂದು ಸಿದ್ಧಾಂತವನ್ನು ಪಾಲನೆ ಮಾಡಿಕೊಂಡು ಇವತ್ತು ಪ್ರತಿ ಹಳ್ಳಿಗೂ ಹೋದ ತಕ್ಷಣ ಎಲ್ಲಿ ಕಡು ಬಡವರು ಇರ್ತಾರೆ, ಎಲ್ಲಿ ಸ್ಲಮ್ಗಳಿರ್ತದೆ, ಎಲ್ಲಿ ಅನಾಹುತ ಇರ್ತದೆ, ಅಲ್ಲಿಗೆ ಫಸ್ಟ್ ವಿಸಿಟ್ ಕೊಟ್ಟು ಅವ್ರ ಹತ್ರಲ್ಲಿ ಕೂತು ಮಾತುಕತೆಯಲ್ಲಿ ಸಮಾಲೋಚನೆ ಮಾಡ್ತಾರೆ. ಇದು ಅವರ ಫಸ್ಟನೇ ಒಂದು ಅಭಿವೃದ್ಧಿ ಅಂತಲೇ ಹೇಳಬೇಕು. ಈ ಥರ ಒಂದು ಅಭಿವೃದ್ಧಿ. ಆಮೇಲೆ ಎಜುಕೇಷನ್ಗೆ, ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಅವರು ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಏನು ಇಲ್ಲಿ ಜಾತಿ ಭೇದ ಅನ್ನೋದಿಲ್ಲ, ಪಕ್ಷಿ ಭೇದ ಇಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇವತ್ತು ವಿದ್ಯಾರ್ಥಿ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಕೊಡ್ತಾ ಇದ್ದಾರೆ. ಇವತ್ತು ಪ್ರತಿ ಇವಾಗ ನಾಮಿನಿಗಳು ಪ್ರತಿಯೊಂದು ಜಾತಿ ಜನಾಂಗದವ್ರಿಗೂ ಕೂಡ ನಾಮಿನಿಗಳಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೆ ಹೆಚ್ಚಿನ ಒಂದು ಸೇವೆಗೆ ಇನ್ನೂ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಹೈಕಮಾಂಡಲ್ಲಿ ಒತ್ತಡ ಹೇಳ್ತಾ ಇದ್ದೀವಿ. ಅಹಿಂದ ವರ್ಗದವರಿಗೆ ಈ ಸಲ ಅವ್ರಿಗೆ ಒಂದು ಸಚಿವ ಸ್ಥಾನವನ್ನು ಅವ್ರಿಗೆ ಕೊಡಬೇಕಂತ ಹೇಳ್ಬಿಟ್ಟು ನಾವು ಹೈಕಮಾಂಡ್ ಮೇಲೆ ನಮ್ಮೆಲ್ಲ ಜನಾಂಗದ ಪರವಾಗಿ ಒತ್ತಡ ಹಾಕ್ತಾ ಇದ್ದೀವಿ ಸರ್.
ನನ್ನ ಹೆಸರು ಶ್ರೀನಿವಾಸ್, ಬಲಿಜ ಜನಾಂಗದ ಮುಖಂಡರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಚಿಕ್ಕಬಳ್ಳಾಪುರ ತಾಲೂಕು.
ನಾನು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಣ್ಣನವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಡಿ ಕೆ ಶಿವಕುಮಾರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಏನು ನೀವು ತಾವು ಇಡೀ ರಾಜ್ಯದಲ್ಲಿ ಸಮಾನತೆಯನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದೀರೋ ಅದೇ ಒಂದು ದಿಸೆಯಲ್ಲಿ ನಮ್ಮ ಸಮಾಜ ಬಲಿಜಿಗ ಜನಾಂಗ ಸುಮಾರು ಮೂವತ್ತೆಂಟರಿಂದ ನಲವತ್ತು ಲಕ್ಷ ಜನ ರಾಜ್ಯದಲ್ಲಿದ್ದೇವೆ. ನಮ್ಮ ಒಕ್ಕೊರಳಷ್ಟೇ ಇಡೀ ರಾಜ್ಯದಲ್ಲಿ ಏಕೈಕ ಬಲಿಜ ಜನಾಂಗದ ಪರವಾಗಿ ಒಬ್ಬೇ ಒಬ್ಬ ಶಾಸಕರು ಜನರಿಂದ ಆಯ್ಕೆಯಾಗಿ ಬಂದಂಥವರು ಪ್ರದೀಪ್ ಈಶ್ವರ್ ಅವರು. ಇಡೀ ರಾಜ್ಯಕ್ಕೆ ಮನಮಾತಾಗಿದ್ದಾರೆ. ಏನು ಅವರು ಬಂದ ತಕ್ಷಣ ಇಡೀ ರಾಜ್ಯಾದ್ಯಂತ ಸಂಘಟನೆ ಮಾಡ್ತಾ ಇದ್ದಾರೆ. ಇಡೀ ಜನಾಂಗ ಇವತ್ತು ಕಾಂಗ್ರೆಸ್ ಪರವಾಗಿ ಬರ್ತಾ ಇದೆ ಅವರ ಮುಖೇನ. ಆ ದಿಸೆಯಲ್ಲಿ ಇಡೀ ರಾಜ್ಯದ ಎಲ್ಲರ ಕೂಗೊಂದೇ ನಮ್ಮ ಜನಾಂಗದ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಏಕೈಕ ಶಾಸಕರಿರೋದು ನಮ್ಮ ಜನಾಂಗದಲ್ಲಿ ಜನ ಜನರಿಂದ ಆಯ್ಕೆಯಾಗಿ ಬಂದಂಥವರು. ಸುಮಾರು ನಲವತ್ತು ವರ್ಷಗಳಾಗಿತ್ತು ಸಿ ವಿ ವೆಂಕಟರಾಯಪ್ಪನವರ ತದನಂತರ ಕ್ಷೇತ್ರದಲ್ಲಿ ನಮ್ಮ ಜನಾಂಗದಲ್ಲಿ ಮಾನ್ಯ ಪ್ರದೀಪ್ ಈಶ್ವರ್ ಅವರು ಚಿಕ್ಕಬಳ್ಳಾಪುರದಲ್ಲಿ ಶಾಸಕರಾಗಿರೋದು. ಹಾಗೆ ಏನಿವತ್ತು ನಮ್ಮ ಸಮಾಜ ತುಳಿತಕ್ಕೆ ಒಳಪಟ್ಟಿದೆ, ಇಷ್ಟು ಲಕ್ಷ ಜನ ಇದ್ರೂ ಮೇಲ್ಪಂಕ್ತಿಯವರಿಂದ. ಹಾಗೆ ಇಡೀ ರಾಜ್ಯದಲ್ಲಿ ಸಂಘಟನೆಯ ಅಧಿಕಾರರು, ಮೋಟಿವೇಶನ್ ಅಧಿಕಾರರು ಇವತ್ತು ತನ್ನದೇ ಆದಂಥ ಒಂದು ಛಾಪಿನಲ್ಲಿ ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲೇ ಒಂದು ಹೆಸರುವಾಸಿಯನ್ನು ಮಾಡಿದಂಥ ಮಾನ್ಯ ಶಾಸಕರು ಇವತ್ತು ಏನಿವತ್ತು ತೆಲಂಗಾಣ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಎಲ್ಲೇ ಒಂದು ಚುನಾವಣೆ ಆದ್ರೂ ಏನು ಒಂದು ಮೋಟಿವೇಶನ್ ಸ್ಪೀಕರಾಗಿ ಕಳಿಸ್ಕೊಡ್ತಾ ಇದ್ದಾರೆ. ಇಡೀ ಆ ಒಂದು ದಿಸೆಯಲ್ಲಿ ಇಡೀ ಜನಾಂಗ ನಿಮ್ಮ ಜೊತೆಯಲ್ಲಿ ನಾವಿರ್ತೇವೆ, ನಮ್ಮ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಮುಂದೆ ಒಂದು ಸಂಪುಟ ವಿಸ್ತರಣೆಯಲ್ಲಿ ಪ್ರದೀಪ್ ಈಶ್ವರ್ ಅವರಿಗೆ ಒಂದು ಅವಕಾಶ ಮಾಡಿಕೊಡಿ. ಎಲ್ಲ ಸಮಾಜವನ್ನು ಸಮಾನತೆಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ, ಯಾವುದೇ ಜನಾಂಗಕ್ಕೆ ತೊಂದರೆ ಆಗ್ತಾಯಿಲ್ಲ. ಆ ಒಂದು ದಿಸೆಯಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಒಂದು ಸಚಿವ ಸಂಪುಟದಲ್ಲಿ ಆತನಿಗೊಂದು ಸಚಿವ ಸ್ಥಾನ ಕೊಟ್ಟರೆ ನಮ್ಮೆಲ್ಲ ಜನಾಂಗನೂ ನಿಮ್ಮ ನಿಮಗೆ ಋಣಿಯಾಗಿರ್ತೇವೆ, ಒಂದು ಅವಕಾಶ ಮಾಡಿಕೊಡಿ. ನಾನು ಪದೇ ಪದೇ ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರಲ್ಲಿ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರಲ್ಲಿ, ನಿಮ್ಮಿಬ್ಬರಿಗೂ ಚೆನ್ನಾಗಿದ್ದಾರೆ, ನಿಮ್ಮಿಬ್ಬರಿಗೂ ಆತನ ಕೌಶಲ್ಯಗಳು ಗೊತ್ತು, ತನ್ನ ರಾಜಕೀಯದ ಚಾಣಕ್ಯತೆಗಳು ಆತನಿಗೆ ಗೊತ್ತು, ಯಾವ ರೀತಿ ಮಾಡಬೇಕನ್ನೋದು. ಆ ಒಂದು ಇದರಲ್ಲಿ ಆತನದೇ ಆದ ಒಂದು ಕಾನ್ಸೆಪ್ಟಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದಾರೆ ಚಿಕ್ಕಬಳ್ಳಾಪುರ ವ್ಯಾಪ್ತಿಯಲ್ಲಿ.
ಕುರುಬರ ಸಂಘದ ಮಾಜಿ ಅಧ್ಯಕ್ಷರು ಎಂ ಲಕ್ಷ್ಮಯ್ಯ ಅಂತ.
ನಮ್ಮ ಸಿದ್ದರಾಮಯ್ಯನವ್ರಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಡಿ ಕೆ ಶಿವಕುಮಾರ್ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಯುವಕ ಪ್ರದೀಪ್ ಈಶ್ವರ್ ಎಮ್ ಎಲ್ ಎ ಅವರು ಇಡೀ ಇನ್ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳ ಪೈಕಿನೂ ಇಪ್ಪತ್ತು ದಿನದಲ್ಲಿ ಬಂದು ಗೆದ್ದು ಚಾಣಕ್ಯ ತೋರಿಸ್ದ. ಅಂಥವ್ರಿಗೆ ಇವತ್ತು ನಾವು ನಮ್ಮ ಸಿದ್ದರಾಮಯ್ಯನಿಗೆ, ನಮ್ಮ ಡಿ ಕೆ ಶಿವಕುಮಾರ್ ಶಿವಕುಮಾರ್ಗೆ, ಪಕ್ಷಕ್ಕೆ ಎಲ್ಲ ಸೇರಿ ನಮಸ್ಕರಿಸುತ್ತಾ ಒಂದು ಸಚಿವ ಸ್ಥಾನ ಕೊಡಬೇಕು ಅಂತೇಳ್ಬಿಟ್ಟು ಏನೋ ಸಿದ್ದರಾಮಯ್ಯನವ್ರಿಗೆ ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತೀನಿ.